Hi hello ಎಲ್ಲರಿಗೂ ನಮಸ್ಕಾರ. Welcome or welcome back to my channel Lishal's Lifestyle. ನೀವು ನನ್ನ ಚಾನೆಲ್ಗೆ ಹೊಸಬ್ರಾಗಿದ್ರೆ ಪ್ಲೀಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈಗಲೇ ನೀವು ಸಬ್ಸ್ಕ್ರೈಬ್ ಆಗಿದ್ರೆ ನಿಮ್ಗೆಲ್ರಿಗೂ thank you. ಇವತ್ತಿನ ವಿಡಿಯೋ ಈಗಿನ ಹಾಟ್ ಟಾಪಿಕ್ ಆಗಿರುವಂತಹ Bigg Boss Kannada season eleven ನ ಹೋಸ್ಟ್ ಯಾರು ಅಂತ. ಈ ಒಂದು ಕ್ವಶನ್ಗೆ ನಿಮ್ಗೆ ಕ್ಲಾರಿಟಿ ಕೊಡುವ ಅಂತ ಕೆಲವು ಅಪ್ಡೇಟ್ ಗಳನ್ನು ನಿಮ್ಗೆ ತಿಳಿಸಿ ಕೊಡ್ತಾ ಇದ್ದೇನೆ. ಬಿಗ್ ಬಾಸ್ ಕನ್ನಡದ ಇಷ್ಟು ಸೀಸನ್ ಅನ್ನು ಹೋಸ್ಟ್ ಮಾಡ್ತಿದ್ದ ಸುದೀಪ್ ಅವರು ಈ ಸೀಸನ್ ಅಲ್ಲಿ ಇಲ್ಲ ಅಂದ್ರೆ ಹೇಗೆ ಅಲ್ವಾ? ನಾವಂತೂ ಇಷ್ಟು ಸೀಸನ್ಗಳಲ್ಲಿ ಅವರ ಪಂಚಾಯತಿ, ಅವರ ವೇ ಆಫ್ ಸ್ಟೈಲ್, ಅವರೆಲ್ಲರನ್ನು ಮಾತಾಡಿಸ್ತಿದ್ದ ರೀತಿ ಎಲ್ಲ ಅದಕ್ಕೆಲ್ಲ ನಾವು ಸೆಟ್ ಆಗಿ ಹೋಗಿದ್ದೇವಲ್ವಾ? ಸೊ ಈ ಸೀಸನ್ ಅಲ್ಲಿ ಬೇರೆ ಹೋಸ್ಟ್ ಅಂದ್ರೆ ಹೇಗಾಗ್ಬೋದಲ್ಲ ನಮ್ಗೆಲ್ಲ. ಕಿಚ್ಚ ಸುದೀಪ್ ಅವರು ಹೋಸ್ಟ್ ಮಾಡಲ್ಲ ಅಂತ ಒಂದು ಕನ್ಫ್ಯೂಷನ್ ಇದ್ರೆ, ಇದರ ಮಧ್ಯೆ ಇನ್ನೊಂದು ಕನ್ಫ್ಯೂಷನ್, ರಮೇಶ್ ಅರವಿಂದ್ ಅಥವಾ ರಿಷಬ್ ಶೆಟ್ಟಿ ಅವರು ಹೋಸ್ಟ್ ಮಾಡ್ತಾರೆ ಅಂತ. ರಮೇಶ್ ಅರವಿಂದ್ ಅವರಿಗೆ ಇದ್ರ ಬಗ್ಗೆ ಒಂದು ಪ್ರೆಸ್ ಮೀಟ್ ಅಲ್ಲಿ ಕೇಳಿದಾಗ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ ಅವರು ಹೋಸ್ಟ್ ಮಾಡ್ತಿಲ್ಲ ಅಂತ. ಸೊ ರಮೇಶ್ ಅರವಿಂದ್ ಅವರಿಂದ ಕ್ಲಾರಿಟಿ ಅಂತೂ ಬಂತು, ಅವರು ಹೋಸ್ಟ್ ಮಾಡ್ತಿಲ್ಲ ಅಂತ. ಸೊ ನೆಕ್ಸ್ಟ್ ಉಳಿದವರು ರಿಷಬ್ ಶೆಟ್ಟಿ ಅವರಿಂದನೂ ಏನು ಕ್ಲಾರಿಟಿ ಬರ್ಲಿಲ್ಲ. ಇವನ್ ನಮ್ಮ ಕಲರ್ಸ್ ಕನ್ನಡ ಟೀಮ್ ಇಂದ ಕೂಡ ಯಾವುದೇ ಒಂದು ಅಪ್ಡೇಟ್ಸ್ ಇಲ್ಲ ರಿಷಬ್ ಶೆಟ್ಟಿ ಅವರು ಹೋಸ್ಟ್ ಮಾಡ್ತಿದ್ದಾರೆ ಅಂತ. ಇನ್ನೊಂದು ಪ್ರೆಸ್ ಮೀಟ್ ಅಲ್ಲಿ ಸುದೀಪ್ ಅವರನ್ನು ಕೇಳಿದಾಗ ಬಿಗ್ ಬಾಸ್ ಬಗ್ಗೆ ಅವರು ಯಾವುದೇ ರೀತಿಯಂತ ಕ್ಲಾರಿಟಿ ನಮ್ಗೆ ಕೊಡ್ಲಿಲ್ಲ. ಇದ್ರ ಮಧ್ಯೆ ಇನ್ನೊಂದೇನಪ್ಪಾ ಅಂದ್ರೆ, ಕಲರ್ಸ್ ಕನ್ನಡದವರು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಪೋಸ್ಟ್ ಹಾಕ್ತಾರೆ, ಅದ್ರಲ್ಲಿ ಹ್ಯಾಶ್ ಟ್ಯಾಗ್ ಕಿಚ್ಚ ಸುದೀಪ ಅಂತ ಮೆನ್ಷನ್ ಮಾಡಿರ್ತಾರೆ. ಇದನ್ನೆಲ್ಲ ನೋಡಿ ನಮ್ಗೆಲ್ಲ ಹಬ್ಬ, ಕಿಚ್ಚ ಸುದೀಪ ಅವರೇ ಹೋಸ್ಟ್ ಮಾಡ್ತಿದ್ದಾರ ಅಂತ ಸಮಾಧಾನ ಆಯ್ತು. ಬಟ್ ಇದ್ರ ಮಧ್ಯೆ ಅವರು ಇನ್ನೊಮ್ಮೆ ನಮ್ಗೆ ಕನ್ಫ್ಯೂಸ್ ಆಗ್ಲಿ ಅಂತ ಆ ಹ್ಯಾಶ್ ಟ್ಯಾಗ್ ಅನ್ನೇ ರಿಮೂವ್ ಮಾಡಿದ್ದಾರೆ. ಇನ್ನೊಂದೇನಪ್ಪಾ ಅಂದ್ರೆ, ಈಗ್ಲೇ ಬಂದಂತ ಪ್ರೋಮೋ ವಿಡಿಯೋ ಏನಿದೆ ಅದ್ರಲ್ಲಿ ನಾವ್ ಯಾವ ತರ ಕ್ವಶನ್ ಎಲ್ಲ ಮಾಡ್ತಿದ್ದೇವೆ, ಕಾಮೆಂಟ್ಸ್ ಗಳಲ್ಲಿ ನಾವ್ ಯಾವ ತರ ಎಲ್ಲ ಕ್ವಶನ್ ಮಾಡ್ತಿದ್ದೇವೆ, ಅದೇ ಕ್ವಶನ್ ಅನ್ನು ಈ ಪ್ರೋಮೋದಲ್ಲಿ ಕೇಳಿದ್ದಾರೆ. ಬಟ್ ಅದಕ್ಕೆ ಆನ್ಸರ್ ಅಂತೂ ಏನು ಕೊಡ್ಲಿಲ್ಲ. ಇವನ್ the last ನಗು ಏನಿದೆ ಅದು ಕೆಲವರು ಹೇಳ್ತಿದ್ರು ರಿಷಬ್ ಶೆಟ್ಟಿದ್ದು ಅಂತ, ಬಟ್ ಅದು ರಿಷಬ್ ಶೆಟ್ಟಿದ್ದು ಅಲ್ಲ. ಸೊ ಈಗ ಏನಪ್ಪಾ ಅಂದ್ರೆ ಸುದೀಪ್ ಅವರೇ ಹೋಸ್ಟ್ ಮಾಡ್ತಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ. ಬಟ್ ಕ್ಲಿಯರ್ ಆಗಿ ನೆಕ್ಸ್ಟ್ ಪ್ರೋಮೋದಲ್ಲಿ ಏನಾದ್ರೂ ಹೇಳ್ತಾರಾ ಅಥವಾ ಇನ್ನೂ ವೆಯ್ಟ್ ಮಾಡಿಸ್ತಾರಾ ಗೊತ್ತಿಲ್ಲ. ಮತ್ತು ಇನ್ನೊಂದೇನಪ್ಪಾ ಅಂದ್ರೆ ಬಿಗ್ ಬಾಸ್ ಯಾವಾಗದಿಂದ ಸ್ಟಾರ್ಟ್ ಅಂತ ಕೂಡ ಹೇಳಿಲ್ಲ. ಈಗ ಕರೆಕ್ಟ್ ಆಗಿ ನಮ್ಗೆ ಕಲರ್ಸ್ ಕನ್ನಡ ಹೆಡ್ ಆರ್ ಟೀಮ್ ಇಂದ ನಮ್ಗೆ ಅಪ್ಡೇಟ್ ಬರ್ಬೇಕು ಅಥವಾ ಸುದೀಪ್ ಅವರ ಬಾಯಿಂದಾನೇ ನಾವು ಕೇಳ್ಬೇಕಷ್ಟೇ. ಇದನ್ನು ನಾವು ಅನುಬಂಧ ಅವಾರ್ಡ್ಸ್ ತನಕ ವೆಯ್ಟ್ ಮಾಡ್ಬೋದು ಅಥವಾ ಕಲರ್ಸ್ ಕನ್ನಡದವರು ಬಿಗ್ ಬಾಸ್ ಬಗ್ಗೆ ಪ್ರೆಸ್ ಮೀಟ್ ಅರೇಂಜ್ ಮಾಡಿದಾಗ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿ ಮಾಹಿತಿ ಸಿಗುತ್ತೆ. ಸೊ ಇವಾಗಿನ ತನಕ ಬಂದಂತ ಅಪ್ಡೇಟ್ ಪ್ರಕಾರ ಸುದೀಪ್ ಅವರೇ ಹೋಸ್ಟ್ ಮಾಡ್ತಿದ್ದಾರೆ ಅಂತ ಕ್ಲಾರಿಟಿ ಸಿಕ್ಕಿದೆ. ನಂಗಂತೂ ಸುದೀಪ್ ಅವರೇ ಹೋಸ್ಟ್ ಮಾಡಿದ್ರೆ ಒಂದು ಬಿಗ್ ಬಾಸ್. ನಿಮ್ಗೂ ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಕಂಟಿನ್ಯೂ ಮಾಡ್ಬೇಕಾ ಅಥವಾ ಬೇರೆ ಯಾರಾದ್ರೂ ಹೋಸ್ಟ್ ಆದ್ರೆ ನಿಮ್ಗೆಲ್ಲ ಓಕೆನಾ ಅಂತ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಇನ್ನಷ್ಟು ಹೊಸ ಹೊಸ ಅಪ್ಡೇಟ್ಸ್ ಜೊತೆಗೆ ಮತ್ತು ಹೊಸ ಹೊಸ ವಿಡಿಯೋಗಳ ಜೊತೆಗೆ ಬರ್ತೀನಿ. Until next video, take care, bye bye.